ಮಂಗಳೂರಿನ Pilikula ಮೃಗಾಲಯಕ್ಕೆ ಹೊಸ ಅತಿಥಿಗಳು ಎಂಟ್ರಿ ನೀಡಿದ್ದಾರೆ. ದೂರದ ಚೆನ್ನೈನಿಂದ ಬಂದ ಈ ಅಪರೂಪದ ಅತಿಥಿಗಳನ್ನ ಕಂಡು ಪ್ರವಾಸಿಗರಂತೂ ಫುಲ್ ಖುಷಿಯಾಗಿದ್ದಾರೆ. ಹಾಗಾದ್ರೆ ಝೂಗೆ ಬಂದಿರುವ ಅತಿಥಿಗಳು ಯಾರು ಅನ್ನೋ ಕುತೂಹಲ ಇದೆಯಾ? ಈ ವರದಿ ನೋಡಿ.
ಏಷ್ಯಾದಲ್ಲೇ ಅತಿ ದೊಡ್ಡದಾಗಿ ಬೆಳೆಯುತ್ತಿರುವ ಮಂಗಳೂರಿನ Pilikula ಜೈವಿಕ ಉದ್ಯಾನವನ ಹಲವು ವಿಶೇಷಗಳನ್ನು ಹೊಂದಿದೆ. ದೇಶದಲ್ಲೇ ಹೆಸರು ಮಾಡ್ತಾ ಇರುವ ಈ ನಿಸರ್ಗಧಾಮ ಪಕ್ಷಿ ಪ್ರಾಣಿಗಳ ಸಂಗಮ ತಾಣ. ಈ ಸುಂದರ ಉದ್ಯಾನವನಕ್ಕೀಗ ಹೊಸ ಅತಿಥಿಗಳು ಆಗಮಿಸಿದ್ದಾರೆ. Pilikula ಜೈವಿಕ ಉದ್ಯಾನವನದಲ್ಲಿ ಈಗಾಗಲೇ ಪ್ರವಾಸಿಗರನ್ನು ಆಕರ್ಷಿಸುವ ಸಾಕಷ್ಟು ಪಕ್ಷಿ ಪ್ರಾಣಿಗಳಿವೆ. ಇದೀಗ ಹೊಸದಾಗಿ ಚೆನ್ನೈನ ವಂಡಲೂರು ಮೃಗಾಲಯದಿಂದ ಪ್ರಾಣಿ ವಿನಿಮಯದಡಿ ವಿಶೇಷ ಅತಿಥಿಗಳು ಪಿಲಿಕುಳಕ್ಕೆ ಆಗಮಿಸಿವೆ. ಸುಮಾರು ಇಪ್ಪತ್ತು ಬಣ್ಣದ ಕೊಕ್ಕರೆಗಳು ಪಿಲಿಕುಳಕ್ಕೆ ಬಂದಿದ್ದು, ಬಣ್ಣದ ಕೊಕ್ಕರೆಗಳ ಗುಂಪಿಗೆ ಸೇರ್ಪಡೆಯಾಗಿದೆ. ಹಕ್ಕಿಗಳ ಗುಂಪು ಪ್ರವಾಸಿಗರ ಆಕರ್ಷಣೆಗೆ ಪಾತ್ರವಾಗಿದೆ. ಇದೇ ಗುಂಪಿಗೆ ರಾತ್ರಿ ಬಕಹಕ್ಕಿಗಳು ಕೂಡ ಬಂದಿದೆ. Pilikula ಜೈವಿಕ ಉದ್ಯಾನವನದಲ್ಲಿ ಈವರೆಗೆ ಕಾಡುಕೋಣ ಇರಲಿಲ್ಲ. ಇತ್ತೀಚೆಗೆ ಎರಡು ಕಾಡುಕೋಣಗಳನ್ನು ತರಿಸಲಾಗಿದೆ. ಪಶ್ಚಿಮ ಘಟ್ಟದಲ್ಲಿ ಇರುವ ಕಾಡುಕೋಣಗಳು ಇದೀಗ ಜೈವಿಕ ಉದ್ಯಾನವನಕ್ಕೆ ಆಗಮಿಸುವ ಪ್ರವಾಸಿಗರನ್ನ ಆಕರ್ಷಿಸ್ತಾ ಇವೆ. ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾಗಳ ಕಾಡಿನಲ್ಲಿ ಕಂಡುಬರುವ ಅತಿ ವಿರಳವಾದ, ಅತಿ ಬಲಿಷ್ಠವಾದ ಕಾಡು ನಾಯಿಗಳು Pilikula ಝೂಗೆ ಬಂದಿವೆ. ಇವು ಪ್ರವಾಸಿಗರ ಆಕರ್ಷಣೆಗೆ ಕಾರಣವಾಗಿದೆ.
Pilikula ಜೈವಿಕ ಉದ್ಯಾನದಲ್ಲಿ ನೂರ ಮೂವತ್ತು ಜಾತಿಯ ಸುಮಾರು ಸಾವಿರದ ಇನ್ನೂರೈವತ್ತು ಉರಗಗಳು, ಪಕ್ಷಿಗಳು, ಪ್ರಾಣಿಗಳು ಈಗಾಗಲೇ ಇವೆ. ನಾವು ಪ್ರಾಣಿಗಳನ್ನು ಭಾರತ ದೇಶದ ಮತ್ತು ವಿವಿಧ ಕಡೆಗಳಿಂದ, ವಿವಿಧ ಝೂಗಳಿಂದ ಪ್ರಾಣಿಗಳ ವಿನಿಮಯದಲ್ಲಿ ಪ್ರಾಣಿಗಳನ್ನು ಇಲ್ಲಿ ತರಿಸ್ತಾ ಇದ್ದೇವೆ. ಕೇಂದ್ರ ಝೂ ಪ್ರಾಧಿಕಾರದ ಅನುಮತಿ ಮೇರೆಗೆ ನಮ್ಮಲ್ಲಿರುವ ಜಾಸ್ತಿ ಪ್ರಾಣಿಗಳನ್ನು ಅವರಿಗೆ ಕೊಟ್ಟು ಅಲ್ಲಿರುವ ಸರ್ಪ್ಲಸ್ ಪ್ರಾಣಿಗಳನ್ನು ನಾವಿಲ್ಲಿ ತರಿಸ್ತಾ ಇದ್ದೇವೆ. ಈಗ ಇತ್ತೀಚೆಗೆ ಮೆಡ್ರಾಸ್ ಝೂ, ವಂಡಲೂರು ಝೂಯಿಂದ ಎರಡು ಒಂದು ಜೊತೆ ಕಾಡುಕೋಣ ಮತ್ತೊಂದು ಅಂಡಮಾನ್ ನಿಕೋಬಾರ್ನ ಅಲ್ಲಿರುವಂತಹ ರೆಟಿಕ್ಯುಲೇಟೆಡ್ ಪೈಥಾನ್ ಮತ್ತು ವಿವಿಧ ಪಕ್ಷಿಗಳನ್ನು ತರಿಸಿದ್ದೇವೆ.
ಇದರ ಜೊತೆಗೆ ರೆಟಿಕ್ಯುಲೇಟೆಡ್ ಹೆಬ್ಬಾವು ಕೂಡ Pilikula ಝೂಗೆ ಬಂದಿವೆ. ಅತಿ ಉದ್ದವಾಗಿ ಬೆಳೆಯುವ ಈ ಹೆಬ್ಬಾವುಗಳು ಆಗ್ನೇಯ ಮತ್ತು ಈಶಾನ್ಯ ಭಾರತದ ಕಾಡಿನಲ್ಲಿ ಕಂಡುಬರುತ್ತೆ. ಇಷ್ಟೇ ಅಲ್ಲದೆ ಹದಿನೈದು ದಿನಗಳ ಹಿಂದೆ ಇಲ್ಲಿ ನೀರಾನೆಯೊಂದು ಮರಿ ಹಾಕಿದೆ. ಈ ಹಿಂದೆ ಮೂರು ನೀರಾನೆಗಳಿದ್ದು ಮರಿ ನೀರಾನೆ ಸೇರಿ ಇದೀಗ ನಾಲ್ಕು ನೀರಾನೆಗಳಿವೆ. ಪುಟಾಣಿ ನೀರಾನೆ ಪ್ರವಾಸಿಗರನ್ನ ಸೆಳೀತಾ ಇದೆ. ಒಟ್ಟಿನಲ್ಲಿ ಹಲವು ಜೀವ ವೈವಿಧ್ಯ ಹೊಂದಿರುವ Pilikula ಜೈವಿಕ ಉದ್ಯಾನವನದಲ್ಲಿ ಇದೀಗ ಬಂದಿರುವ ಹೊಸ ಅತಿಥಿಗಳು ಪ್ರವಾಸಿಗರ ಆಕರ್ಷಣೆಗೆ ಪಾತ್ರವಾಗಿದೆ. ಮಂಗಳೂರು ನಗರದ ಕೂಗಳತೆಯ ದೂರದಲ್ಲಿ Pilikula ಝೂ ಮಕ್ಕಳಿಂದ ವೃದ್ಧರ ತನಕ ಜನರು ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. Namma Kudla news twenty four into seven, Mangaluru.